ಇವತ್ತಿನ ದಿನ ನಾವು Super Money App ನ ಅಚ್ಚರಿಯ ಮಾಹಿತಿಗಳ ಬಗ್ಗೆ ನಾವು ನೋಡೋಣ. UPI ಮಾರುಕಟ್ಟೆಯಲ್ಲಿ ಸಂಚಲನ ಮೂಡಿಸಿದ Super Money App ಫೋನ್ಪೇಗೆ ಮತ್ತು ಗೂಗಲ್ ಪೇಗೆ ನಡುಕ. ಇದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಮಿಸ್ ಮಾಡದೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಗೂಗಲ್ ಪೇ ಮತ್ತು ಫೋನ್ಪೇ ಮತ್ತು ಪೇಟಿಎಂ ಹೊರತುಪಡಿಸಿ ದೇಶದಲ್ಲಿ ಹೆಚ್ಚಿನವರಿಗೆ Super Money App ಎಂದರೇನು ಎಂಬುದು ತಿಳಿದಿಲ್ಲ. ಅಲ್ಲದೆ ಟಾಪ್ 5 UPI ಅಪ್ಲಿಕೇಶನ್ಗಳಲ್ಲಿ ಇದರ ಶ್ರೇಯಾಂಕ ಏನು ಎಂದು ಯಾರಿಗೂ ತಿಳಿದಿಲ್ಲ. ಅಲ್ಲದೆ ಕೆಲವರಿಗೆ Super Money ಎಂಬ ಅಪ್ಲಿಕೇಶನ್ ಇರುವುದೇ ಗೊತ್ತಿಲ್ಲ. ಇವೆಲ್ಲದರ ಮಧ್ಯೆ Super Money ಅಪ್ಲಿಕೇಶನ್ ಇತ್ತೀಚೆಗೆ ಟಾಪ್ 5 UPI ಪಾವತಿ ಅಪ್ಲಿಕೇಶನ್ಗಳಲ್ಲಿ ಸ್ಥಾನ ಪಡೆದಿದೆ. ಹಾಗಾದರೆ ಯಾವುದು ಈ Super Money ಅಪ್ಲಿಕೇಶನ್? ಈ ಕುರಿತು ಮಾಹಿತಿ ಇಲ್ಲಿದೆ. Super Money ಅಪ್ಲಿಕೇಶನ್ ಫ್ಲಿಪ್ಕಾರ್ಟ್ ಗ್ರೂಪ್ನ ಪಾವತಿ ಅಪ್ಲಿಕೇಶನ್ ಆಗಿದೆ. ಕೆಲವು ದಿನಗಳ ಹಿಂದೆಯಷ್ಟೇ ಇದನ್ನು ಟಾಪ್ 5 UPI ಪಾವತಿಗಳ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಇದು ಇಷ್ಟೊಂದು ಮುನ್ನೆಲೆಗೆ ಬರಲು ಕಾರಣ Super Money application credit app ಅನ್ನು ಹಿಂದಿಕ್ಕಿರುವುದು. ವರದಿಗಳನ್ನು ನಂಬುವುದಾದರೆ ಮಾರ್ಚ್ ತಿಂಗಳು UPIಗೆ ಉತ್ತಮ ತಿಂಗಳಾಗಿದೆ. ಈಗಾಗಲೇ ಪಾವತಿ ಅಂಕಿ-ಅಂಶವು 1 ಲಕ್ಷ ಕೋಟಿ ರೂಪಾಯಿಗಳನ್ನು ದಾಟಿದ್ದು ಇದೇ ಮೊದಲು. ಮಾರ್ಚ್ 1ರಂದು UPIನಲ್ಲಿ 1,01,628 ಕೋಟಿ ರೂಪಾಯಿಗಳ ವಹಿವಾಟು ದಾಖಲಾಗಿದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ನವೆಂಬರ್ ಆರಂಭದಲ್ಲಿ ಸಚಿನ್ ಬಾನ್ಸಲ್ ಅವರ ಫಿನ್ಟೆಕ್ ಮತ್ತು ಕ್ರೆಡಿಟ್ ಪ್ಲಾಟ್ಫಾರ್ಮ್ ನವಿ ಕ್ರೆಡಿಟ್ ಅನ್ನು ಹಿಂದಿಕ್ಕಿ ದೇಶದ ಟಾಪ್ 4 UPI application ಆಯಿತು. ಫೆಬ್ರವರಿವರೆಗೆ ಪ್ರಮುಖ UPI platform ಮತ್ತು UPI ಮಾರುಕಟ್ಟೆ ನಾಯಕ ಫೋನ್ಪೇ ತಿಂಗಳಿನಿಂದ ತಿಂಗಳಿಗೆ ಪಾವತಿಗಳಲ್ಲಿ ಗಮನಾರ್ಹ ಕುಸಿತವನ್ನು ಕಂಡಿವೆ. ಆದಾಗ್ಯೂ ನವಿ ಮತ್ತು ಸೂಪರ್ money ಯಲ್ಲಿ ಬೆಳವಣಿಗೆ ದಾಖಲಾಗಿದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಕ್ರೆಡಿಟ್ ಕಾರ್ಡ್ ಬಿಲ್ ಪಾವತಿ ಅಪ್ಲಿಕೇಶನ್ ಕ್ರೆಡಿಟ್ ಸುಮಾರು ಒಂದು ವರ್ಷದಿಂದ 130 ಮಿಲಿಯನ್ ವಹಿವಾಟುಗಳೊಂದಿಗೆ ಮಾರುಕಟ್ಟೆಯಲ್ಲಿ ಟಾಪ್ 5 UPI ಪಾವತಿ ಅಪ್ಲಿಕೇಶನ್ ಆಗಿ ಉಳಿದಿದೆ. ಆದಾಗ್ಯೂ ನವಿ, Super Money ಮತ್ತು ಕ್ರೆಡಿಟ್ಗಳ ಮಾರುಕಟ್ಟೆ ಪಾಲು ತುಂಬಾ ಕಡಿಮೆಯಾಗಿದೆ ಎಂಬುದು ನಿಜ. ನಾವು ಫೋನ್ಪೇ ಮತ್ತು ಗೂಗಲ್ ಪೇ ಮತ್ತು ಪೇಟಿಎಂನೊಂದಿಗೆ ಹೋಲಿಸಿದರೆ ಕ್ರೆಡಿಟ್, Super Money ಮತ್ತು ನವಿಯ ವಹಿವಾಟು ಅಂಕಿಅಂಶಗಳು ತುಂಬ ಕಡಿಮೆಯಾಗಿದೆ. ಜನರಲ್ಲಿ ನವಿಯ ಮಾರುಕಟ್ಟೆ ಪಾಲು 1.5%ರಷ್ಟಿತ್ತು. Super money ಮಾರುಕಟ್ಟೆ ಪಾಲು 0.9%ರಷ್ಟಿದ್ದರೆ, ಕ್ರೆಡ್ 0.7% ರೊಂದಿಗೆ ನಂತರದ ಸ್ಥಾನದಲ್ಲಿದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಗೂಗಲ್ UPI application Google ಪೇನ ಮಾರುಕಟ್ಟೆ ಪಾಲು ಸುಮಾರು 36%ರಷ್ಟಿದೆ. ಫೋನ್ಪೇ ಕೂಡ ಸುಮಾರು 35ರಿಂದ 37% ಮಾರುಕಟ್ಟೆ ಪಾಲನ್ನು ಹೊಂದಿದೆ. ಆದರೆ ಪೇಟಿಎಂ ಪ್ರಸ್ತುತ ಮಾರುಕಟ್ಟೆ ಪಾಲು ಸುಮಾರು 6.7%ದಷ್ಟಿದೆ. UPI ಮಾರುಕಟ್ಟೆಯಲ್ಲಿ ಯಾವುದೇ ಒಂದು ಕಂಪನಿಯ ಅನಿಯಂತ್ರಿತತೆಯನ್ನು ತಡೆಗಟ್ಟಲು 2024ರ ಅಂತ್ಯದ ವೇಳೆಗೆ NPCI cap ನಿಯಮವನ್ನು ಯೋಜಿಸಿತ್ತು. ಆದರೆ ಅದು ಇನ್ನೂ ಜಾರಿಗೆ ಬಂದಿಲ್ಲ. ಈ ಯೋಜನೆಯು ಯಾವುದೇ ಒಂದು UPI application 30%ಕ್ಕಿಂತ ಹೆಚ್ಚು ಮಾರುಕಟ್ಟೆ ಪಾಲನ್ನು ಹೊಂದುವುದನ್ನು ನಿಷೇಧಿಸುತ್ತದೆ. ಫೋನ್ಪೇ ಮತ್ತು ಗೂಗಲ್ ಪೇ ಒಟ್ಟಾಗಿ 84%ರಷ್ಟು UPI ವಹಿವಾಟುಗಳನ್ನು ನಿರ್ವಹಿಸುತ್ತಿವೆ. ಮತ್ತು ಇದೇ ತರಹದ ತಂತ್ರಜ್ಞಾನದ ಸುದ್ದಿಗಳು ಮತ್ತು ಜಾಬ್ಸ್ ಆ್ಯಂಡ್ ಎಜುಕೇಷನ್ನ ಅಪ್ಡೇಟ್ಸನ್ನು ತಿಳಿಯಲು ನಿಮ್ಮ Jobs and Education Update ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನಿಮ್ಮ Jobs and Education Update ಚಾನಲ್ನ ಸಪೋರ್ಟ್ ಮಾಡಿ. Thank you for watching, friends. ಎಲ್ರಿಗೂ ಧನ್ಯವಾದಗಳು.
Yeah.